ಎಲ್ಲರಿಗೂ ನಮಸ್ಕಾರ. ಇವತ್ತು ಉಪವಿಧಿಗಳು ಅಂದ್ರೆ ಏನು ಅನ್ನೋದನ್ನ ನೋಡೋಣ. ಇದು ಕಲಂ ನಂಬರ್ 11 ಎ ದಿಂದ ನಂತರ 13ರವರೆಗೂ ಏನ್ ಬರುತ್ತೆ ಅಂದ್ರೆ ಉಪವಿಧಿಗಳಿಗೆ ಸಂಬಂಧಪಟ್ಟಂತ ಎಲ್ಲ ವಿಷಯಗಳು ಬರಲ್ಪಡುತ್ತೆ. ಸೊ ಇಲ್ಲಿ ಮೊದಲನೇದಾಗಿ ಏನು ಅಂತ ಹೇಳಿದ್ರೆ, ಇವತ್ತಿನ ದಿನ ಉಪವಿಧಿಗಳು ಎಂದರೇನು, ಉಪವಿಧಿಗಳಲ್ಲಿ ಇರಬೇಕಾದ ಅಂಶಗಳು ಯಾವುವು, ಉಪವಿಧಿಗಳನ್ನ ತಿದ್ದುಪಡಿ ಮಾಡಬೇಕಾದಂತ ವಿಧಾನ ಯಾವುದು ಮತ್ತು ನಿಬಂಧಕರಿಗೆ ಕಳಿಸಬಹುದಾದಂತ ಪ್ರತಿಗಳು ಯಾವ್ಯಾವು, ನಂತರ ನಿಬಂಧಕರು ಅವುಗಳ ಮೇಲೆ ಯಾವ ರೀತಿಯಾಗಿ ಕ್ರಮಗಳನ್ನ ಕೈಗೊಳ್ತಾರೆ ಮತ್ತೆ ಉಪವಿಧಿಗಳು ಯಾವತ್ತಿನಿಂದ ಜಾರಿಗೆ ಬರುತ್ತೆ, ಇಷ್ಟು ವಿಷಯಗಳನ್ನ ಇದರಲ್ಲಿ ನೋಡ್ಬೇಕಾಗುತ್ತೆ. ಇಲ್ಲಿ ಕಲಂ ನಂಬರ್ 11 ಎ ಅಂತ ಹೇಳಿದ್ರೆ ಬೈಲಾಸ್ ಅಂತ ಹೇಳ್ತಾರೆ, ಉಪವಿಧಿಗಳು ಅಂತ ಹೇಳ್ತಾರೆ. ಸೊ ಇವುಗಳನ್ನೇನು ಅಂತ ಹೇಳಿದ್ರೆ ಸಹಕಾರ ಸಂಘದ ಒಂದು ಸಂವಿಧಾನ ಅಂತ ಹೇಳಿ ಕರೆಯಲ್ಪಡ್ತಾರೆ ಅಥವಾ ಸಹಕಾರ ಸಂಘದ ಒಂದು ಭಗವದ್ಗೀತೆ ಅಂತ ಹೇಳಿ ಕರೆಯಲ್ಪಡ್ತೀವಿ. ಅಂದ್ರೆ ಒಂದು ಸಹಕಾರ ಸಂಘದಲ್ಲಿ ಏನು ಅಂತ ಹೇಳಿದ್ರೆ ಆ ಸಂಘ ಯಾವ ರೀತಿಯಾಗಿ ಕಾರ್ಯವನ್ನ ನಿರ್ವಹಿಸುತ್ತೆ ಅಂತ ನೋಡ್ಬೇಕಾದ್ರೆ ಅಥವಾ ಯಾವ ರೀತಿ ವ್ಯವಹಾರವನ್ನ ಮಾಡುತ್ತೆ, ಯಾವ ರೀತಿಯಾಗಿ ಇದೆ ಅನ್ನೋದನ್ನ ನೋಡ್ಬೇಕಾದ್ರೆ ಅಲ್ಲಿ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ಈ ಒಂದು ಬೈಲ ಅಂತ ಏನ್ ಹೇಳ್ತೀವಿ ಅಥವಾ ಉಪವಿಧಿಗಳು ಅಂತವೆ, ಇವುಗಳನ್ನ ನೋಡ್ಬೇಕಾಗುತ್ತೆ. ಸೊ ಇಲ್ಲಿ ಪ್ರತಿ ಒಂದು ಸಂಘವು ಏನು ಅಂತ ಹೇಳಿದ್ರೆ ಕಾಯ್ದೆ ನಿಯಮಗಳಿಗೆ ಅನುಸಾರವಾಗಿ ಉಪವಿಧಿಗಳನ್ನ ರಚಿಸ್ಕೊಳ್ಬೇಕಾಗುತ್ತೆ. So every cooperative society shall make its bylaws in accordance with the act and rules ಅಂತ ನಾವು ಹೇಳಲ್ಪಡ್ತೀವಿ. ಹಾಗೆ ಕಲಂ ನಂಬರ್ 12ರಲ್ಲಿ ಹೇಳುತ್ತೆ ಸಹಕಾರ ಸಂಘಗಳ ಉಪವಿಧಿಗಳ ತಿದ್ದುಪಡಿ ಅಂತ ಹೇಳಿ ಹೇಳಲ್ಪಡುತ್ತೆ. Amendment by bylaws of cooperative society ಅಂತ ರೂಲ್ಸ್ ಹೇಳುತ್ತೆ. ಏನಂತ ಹೇಳಿದ್ರೆ ಇದು ಯಾವ ರೂಲ್ಸ್ ಅಪ್ಲೈ ಆಗುತ್ತೆ ಅಂತ ಹೇಳಿದ್ರೆ 5 ಮತ್ತು 6ನೇ ಆ ಒಂದು ರೂಲ್ಸ್ಗಳು ಏನಾಗುತ್ತೆ ಅಂದ್ರೆ ಅಪ್ಲಿಕೇಬಲ್ ಆಗುತ್ತೆ ಅಂತ ಇಲ್ಲಿ ಹೇಳಲ್ಪಡ್ತೀವಿ. ಇಲ್ಲಿ ಪ್ರತಿ ಒಂದು ಸಹಕಾರಿ ಸಂಘಗಳು ಏನು ಅಂತ ಅಂದ್ರೆ ನೋಂದಾಯಿಸಲ್ಪಟ್ಟಂತ ಪ್ರತಿ ಒಂದು ಸಹಕಾರಿ ಸಂಘಗಳು ಕಾಲ ಕಾಲಕ್ಕೆ ಕಾಯ್ದೆ ನಿಯಮಗಳಿಗೆ ತಿದ್ದುಪಡಿಗಳನ್ನ ಅಂದ್ರೆ ತಿದ್ದುಪಡಿಗಳಾದಾಗ ಅವುಗಳನ್ನ ತಮ್ಮ ಉಪವಿಧಿಗಳಲ್ಲಿ ತಿದ್ದುಪಡಿ ಮಾಡಿಕೊಳ್ಬೇಕಾಗುತ್ತೆ. ಅಂದ್ರೆ ಸರ್ಕಾರದಲ್ಲಿ ಆದಲ್ಪಟ್ಟಂತ ನಾ ಹೇಳಿದೀನಿ ಕಾಯ್ದೆಯನ್ನ ಯಾರು ತಿದ್ದುಪಡಿ ಮಾಡ್ತಾರೆ ಮತ್ತೆ ನಿಯಮಗಳನ್ನ ಯಾರು ತಿದ್ದುಪಡಿ ಮಾಡ್ತಾರೆ, ಹಾಗೆ ಏನು ಅಂತ ಉಪವಿಧಿಗಳನ್ನ ಯಾರು ತಿದ್ದುಪಡಿ ಮಾಡ್ತಾರೆ ಅಂತ ಹೇಳಿದೀನಿ. ಇಲ್ಲಿ ಕಾಯ್ದೆಯನ್ನ ಏನು ಅಂದ್ರೆ ಶಾಸನ ಸಭೆಯಲ್ಲಿ ತಿದ್ದುಪಡಿಯನ್ನ ಮಾಡ್ತಾರೆ, ತಿದ್ದುಪಡಿಯನ್ನು ಅಲ್ಲೇ ಮಾಡ್ತಾರೆ, ರಚನೆಯನ್ನು ಅಲ್ಲೇ ಮಾಡ್ತಾರೆ. ನಂತರ ಉಪ ನಿಯಮಗಳನ್ನ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ರಚನೆ ಮಾಡುತ್ತೆ, ಹಾಗೆ ಸರ್ಕಾರವೇ ಏನ್ ಮಾಡುತ್ತೆ ಅಂದ್ರೆ ತಿದ್ದುಪಡಿಯನ್ನ ಮಾಡಲ್ಪಡುತ್ತೆ. ಹಾಗೆ ಇಲ್ಲಿ ಉಪವಿಧಿಗಳನ್ನ ಯಾರು ತಿದ್ದುಪಡಿ ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮಲ್ಲಿ ಸಾಮಾನ್ಯ ಸಭೆ ಅಂತ ಹೇಳಿ ಹೇಳಲ್ಪಡ್ತೀವಿ. ಸೊ ಇಲ್ಲಿ ಸಾಮಾನ್ಯ ಸಭೆಯಲ್ಲಿ ಇದನ್ನ ಏನ್ ಮಾಡ್ಬೇಕಾಗುತ್ತೆ, ತಿದ್ದುಪಡಿಯನ್ನ ಮಾಡ್ಬೇಕಾಗುತ್ತೆ. ಸೊ ಇಲ್ಲಿ ಯಾವಾಗ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅಲ್ಲಿ ಸರ್ಕಾರದಲ್ಲಿ ಆದಂತ ಅಥವಾ ಯಾವಾಗ ತಿದ್ದುಪಡಿ ಆಗುತ್ತೆ ಆ ತಿದ್ದುಪಡಿ ಆದಂತ ದಿನಾಂಕದಿಂದ 90 ದಿನಗಳ ಒಳಗಾಗಿ ಏನ್ ಮಾಡ್ಬೇಕಾಗುತ್ತೆ, ತಮ್ಮ ಉಪವಿಧಿಗಳನ್ನ ತಿದ್ದುಪಡಿಯನ್ನ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ವಿದಿನ್ the 90 days ಏನ್ ಮಾಡ್ಬೇಕಾಗುತ್ತೆ, ಫ್ರಮ್ the ಡೇಟ್ ಆಫ್ ಕಮ್ಮಿಂಗ್ ಅಂತ ಹೇಳಿ ಹೇಳಲ್ಪಡ್ತೀವಿ. ಆ ಡೇಟ್ ಅಲ್ಲಿ ಏನ್ ಮಾಡ್ಬೇಕಾಗುತ್ತೆ? ತಿದ್ದುಪಡಿಯನ್ನ ಪ್ರತಿಯೊಂದು ಸಹಕಾರಿ ಸಂಘಗಳು ತಮ್ಮ ವ್ಯವಹಾರಕ್ಕೆ ಅನುಗುಣವಾಗಿ ತಿದ್ದುಪಡಿಗಳನ್ನ ಮಾಡ್ಕೋಬೇಕಾಗುತ್ತೆ. ಇನ್ನು ಇಲ್ಲಿ ಬಂದದ್ದು ಏನು ಅಂತ ಹೇಳಿದ್ರೆ, ಇಲ್ಲಿ ಬೈಲವನ್ನ ಯಾರು ರಚನೆ ಮಾಡ್ತಾರೆ ಅಂತ ಹೇಳಿದಾಗ, ಬೈಲವನ್ನ ಮೊಟ್ಟ ಮೊದಲನೇ ರಚನೆ ಮಾಡೋದು ಸಂಘವನ್ನ ಪ್ರಾರಂಭ ಮಾಡ್ಬೇಕಾದ್ರೆ ಮಾಡ್ತಕ್ಕಂತ ಬೈಲ ರಚನೆ ಯಾರು ಅಂತ ಹೇಳಿದ್ರೆ ಮುಖ್ಯ ಪ್ರವರ್ತಕರು. ಅಂದ್ರೆ ಸಂಘವನ್ನ ಯಾವಾಗ ಪ್ರಾರಂಭ ಮಾಡ್ತಾರೆ ಅವಾಗ್ಲೇ ಏನ್ ಮಾಡ್ತಾರೆ ಅಂದ್ರೆ ಬೈಲವನ್ನ ರಚನೆ ಮಾಡ್ತಾರೆ. ಅದಕ್ಕಾಗಿ ಏನು ಅಂತ ಹೇಳಿದ್ರೆ ಬೈಲವನ್ನ ಯಾರು ರಚನೆ ಮಾಡ್ತಾರ ಅಂತ ಹೇಳಿದ್ರೆ ಮುಖ್ಯ ಪ್ರವರ್ತಕರು ಇಲ್ಲಿ ಬೈಲವನ್ನ ರಚನೆ ಮಾಡಲ್ಪಡ್ತಾರೆ ಅಂತ ಹೇಳ್ತೀವಿ. ಇನ್ನು ಉಪವಿಧಿಗಳು ಅಂದ್ರೆ ಏನು ಅಂತ ಹೇಳಿದ್ರೆ, ಸಹಕಾರ ಕಾಯ್ದೆ ಮತ್ತು ನಿಯಮಗಳಿಗೆ ಅನುಗುಣವಾಗಿ ಒಂದು ಸಹಕಾರಿ ಸಂಘವು ತನ್ನ ವ್ಯವಹಾರಕ್ಕೆ ಅನುಗುಣವಾಗಿ ರಚಿಸಿಕೊಂಡಂತ ನಿಯಮಗಳೇ ಏನು ಅಂತ ಹೇಳಿದ್ರೆ ಉಪವಿಧಿಗಳು ಅಂತ ಹೇಳಿ ಕರೆಯಲ್ಪಡ್ತೀವಿ. ಇಲ್ಲಿ ಪ್ರತಿ ಸಹಕಾರಿ ಸಂಘವು ತನ್ನ ಉದ್ದೇಶಗಳು, ಸದಸ್ಯತ್ವ, ಸಂಪನ್ಮೂಲ, ಆಡಳಿತ ಮಂಡಳಿ ಮುಂತಾದವುಗಳ ಬಗ್ಗೆ ಏನು ಅಂದ್ರೆ ವಿವರಣೆಯನ್ನ ಹೊಂದ್ಬೇಕಾಗುತ್ತೆ. ಈ ಉಪವಿಧಿಗಳನ್ನ ರಚಿಸ್ಕೊಂಡು ಅಗತ್ಯವಾದಂತ ಏನು ಅಂದ್ರೆ ಅಧಿನಿಯಮಗಳಿಗೆ ಅನುಗುಣವಾಗಿ ಮತ್ತೆ ನಿಯಮಗಳಿಗೆ ಅನುಗುಣವಾಗಿ ಏನು ಅಂದ್ರೆ ತನ್ನ ಉಪವಿಧಿಗಳನ್ನ ರಚಿಸ್ಕೋಬೇಕಾಗುತ್ತೆ. ಇವುಗಳನ್ನೇ ನಾವು ಏನಂತ ಹೇಳ್ತೀವಿ ಅಂದ್ರೆ ಉಪವಿಧಿಗಳು ಅಂತ ಹೇಳಿ ಕರೆಯಲ್ಪಡ್ತೀವಿ. ಇನ್ನು ಉಪವಿಧಿಗಳಲ್ಲಿ ಇರ್ಬೇಕಾದಂತ ಅಂಶಗಳನ್ನ ನಾವು ನೋಡಿದ್ವಿ ಅಂದ್ರೆ, ಅಥವಾ ಇರ್ಬೇಕಾದಂತ ಒಂದು ಯಾವ್ಯಾವ ಅಂಶಗಳಿದಾವೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಸಂಘದ ಹೆಸರು ಅಂತ ಹೇಳ್ತೀವಿ. ಸೊ ಇಲ್ಲಿ ಯಾವ್ದು ಅಂದ್ರೆ ಸಂಘವನ್ನ ರಚನೆ ಮಾಡ್ಬೇಕಾದ್ರೆ ಹೇಳಿರ್ತಾರೆ. ಇಲ್ಲಿ ಸಂಘವನ್ನ ರಚನೆ ಮಾಡ್ಬೇಕಾದ್ರೆ ನಮ್ಮ ಉಪವಿಧಿಗಳಲ್ಲಿ ಇರುತ್ತೆ. ಏನು ಅಂದ್ರೆ ಸಂಘದ ಹೆಸರು ಏನು. ಉದಾಹರಣೆಗೆ ನಮ್ಮ ಸಹಕಾರಿ ಸಂಘಕ್ಕೆ ಯಾವುದೋ ಒಂದು ಲಕ್ಷ್ಮಿ ಕೋಆಪರೇಟಿವ್ ಸೊಸೈಟಿ ಅಂತ ಇಟ್ಟಿದ್ವಿ ಅಂದ್ರೆ ಅದು ಹೆಸರು ಇರ್ಬೇಕಾಗುತ್ತೆ. ಸಂಘದ ವಿಳಾಸ ಇರುತ್ತೆ ಅದರಲ್ಲಿ ಬೈಲಾದಲ್ಲಿ. ಸಂಘದಲ್ಲಿ ಕಾರ್ಯಕ್ಷೇತ್ರ ಏನಿದೆ ಅನ್ನೋದನ್ನ ಇರ್ಬೇಕಾಗುತ್ತೆ. ನಂತರ ಸಂಘ.